ಕೃಷಿ ಇಲಾಖೆಯಲ್ಲಿ ಕ್ರಿಭ್ಕೋ ವತಿಯಿಂದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಸಹಾಯಧನದಡಿಯಲ್ಲಿ ಸಬ್ಸಿಡಿ ದರದಲ್ಲಿ ರಸಗೊಬ್ಬರ ಖರೀದಿಸುವ ರೈತರಿಗೆ ರಸೀದಿ ಹಾಕಲು ಪಿಓಎಸ್ ಯಂತ್ರಗಳನ್ನು ವಿತರಿಸಲಾಯಿತು. ಪಾಂಡವಪುರ ತಾಲೂಕಿನ ವಿವಿಧ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಲ್ಲಿನ ಸುಮಾರು 30ಕ್ಕೂ ಹೆಚ್ಚು ಮಂದಿಗೆ ಪಿಓಎಸ್ ಯಂತ್ರಗಳನ್ನು ಕ್ರಿಭ್ಕೋ ಮಾರುಕಟ್ಟೆ ಅಧಿಕಾರಿ ನವೀನ್ ವಿತರಿಸಿದರು. ಈ ವೇಳೆ ಕೃಷಿ ಅಧಿಕಾರಿ ಯೋಗೇಶ್ ಹಾಗೂ ಕ್ರಿಭ್ಕೋ ಮಾರುಕಟ್ಟೆ ಅಧಿಕಾರಿ ನವೀನ್ ಅವರು ಮಾತನಾಡಿ ಪಿಓಎಸ್ ಯಂತ್ರ ಕುರಿತು ಮಾಹಿತಿ ನೀಡಿದರು.
ಹಳೇದು 21 75 21. ಬಂತು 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 ಬಂತು. ಅದೇ ಇದು ವಿಡಿಯೋ ಮಾಡ್ಕೊಂಡು ಬರ್ಕೊಂತೀರಾ? ಇನ್ವ್ಯಾಲಿಡ್ ಡೀಲರ್ ತಪ್ಪಿದೆ ನೋಡಿ. ಇನ್ವ್ಯಾಲಿಡ್ ಡೀಲರ್ ಪಿನ್ ಏನು ತಪ್ಪಿದೆ. ಕರೆಕ್ಟಾಗಿ ಹೇಳಿ, ಪಾಸ್ವರ್ಡ್ ಹೇಳಿ. 20998.
ID number 231198.
ಹಾಂ.
ಪಾಸ್ವರ್ಡು 9286.
92. ಇನ್ವ್ಯಾಲಿಡ್ ಪಿನ್ ಐತೆ.
ಹಳೇದು ಹೇಳಬೇಕಾ? ಅಪ್ಡೇಟ್ ಆಗಿ ಕಡೆ ಚೇಂಜ್ ಮಾಡಿರೋದು.
ಹಳೇದು ಹೇಳಿ, ಚೇಂಜಿಂಗ್ ಪಿನ್.
ಅದು ಪಾಸ್ವರ್ಡ್.
ಫೋನ್ ಹಾಕಿ ಒಂದು 3 ಗಂಟೆ ಮೇಲೆ. ಹೇಳುವ ಹೇಳುವ.
ನಾಳೆ ಬೆಳಿಗ್ಗೆ ನಾನು KR ಪೇಟೆಯಲ್ಲಿ ಇರ್ತೀನಿ.
KR ಪೇಟೆ.
ಈಗ ಮಧ್ಯಾಹ್ನ ಮೇಲೆ ನಾಗಮಂಗಲದಲ್ಲಿ.
ನಾ ಮಂಗಳವಾರ ಮಧ್ಯಾಹ್ನ ಒಂದು ಅರೌಂಡ್ 3.
ಈಗ ಕೂಡ ಹೊರಡ್ತೇನೆ.
ಅಲ್ಲಿ ಎಷ್ಟು?
ಒಂದು 5 ಗಂಟೆ.
ಇಲ್ಲ, ನಾಳೆ 10 ಗಂಟೆಯಿಂದ.
ಯಾರ ಕೈಲಿ ಹೇಳ್ಸಿದ್ರು ಏನೋ ಬಿಡಿಲಿ. ಕೆಲಸ ಬಿಟ್ಟಿದ್ದಾರೆ ಅಂತೀರಿ, ಆಮೇಲೆ ಈಗ ಹೊರಗಡೆ ಹೋಗಿದ್ದಾರೆ. ಯೂಸೇ ಮಾಡೋಕ್ಕಾಗಲ್ಲ ತಗೊಂಡೋದ್ರು ನೀವು ಅದನ್ನ.
ಅಂದ್ರೆ ಏನು ಗೊತ್ತಾ, ಆ ಮೆಷಿನ್ಲು ಕೊಡ್ತೀವಿ ರೈತರಿಗೆ, ಅದೇ ಪ್ರೊಸೀಜರ್ ಈಗಲೂ ರೈತರು ಕೊಡ್ತಾರೆ, ತೊಂದರೆ ಇಲ್ಲ.
ಅವ್ರಿಗೆಲ್ಲ ಕರೆಕ್ಟಾಗಿ OTP ಇರುತ್ತೆ.
ಆದರೆ ಅಪ್ಡೇಷನ್ ಐತೆ ಈಗ ಅಲ್ಲಿ ಒಮ್ಮೆ ಸ್ವಲ್ಪ ಈಗ ಮೊಬೈಲೆಲ್ಲ ಹೆಂಗೆ ಬರ್ತಾವ ಆ ಥರ ವರ್ಷನ್ ತಂದು ಕೊಡೋದು
ವರ್ಷನ್ಗಳು ಚೇಂಜ್
ವರ್ಷ
ಬದಲು ಫೋನ್ ನಂಬರು ಮತ್ತು ಅವನೇನೋ ಒಂದು ಬ್ಯಾಗ್ ತೊಗೊಂಡೋಗಿ ಮತ್ತೆ ಇನ್ನೊಂದ್ಸಲ ಬಂದ, ಇವೆಲ್ಲ ಅಪ್ಡೇಷನ್ ಬರ್ತಾ ಇರ್ತವೆ. ನೆಕ್ಸ್ಟ್ ಅದರಲ್ಲಿ ಚೀಟಿಂಗ್ ಆದಷ್ಟು ಏನೋ ಮೋಸ ತಡೆಯೋದು, ನಾನು ತಗೊಳ್ಳೋದು ಎಲ್ಲೊಂದು 10 ಮೂಟೆ ಇನ್ನೆಲ್ಲೋ ಕೊಡೋದು, ಅನಧಿಕೃತ ಮಾಡೋದು, ಆಮೇಲೆ ತಗೊಂಡೋನೇ ತಗೊಳ್ಳೋದು, ಇಂಥವೆಲ್ಲ ಸ್ವಲ್ಪ ಅಪ್ಡೇಷನ್ ಬಂದಾಗ ಅವೆಲ್ಲ ಅವಾಯ್ಡ್ ಆಗ್ತವೆ.
ಅನಧಿಕೃತವಾಗಿ ವಹಿವಾಟು ನಡೀತು ತಪ್ಪಿಸ್ತೀವಿ.
ಇದು ರೈತರಿಗೆ ಅನುಕೂಲ. ಇನ್ನು ಅದು ಬಿಟ್ಟರೆ ಇದು ಏನು ನಮ್ಮ ಅಂಗಡಿಗಳಿದ್ದಾವೆ, ನಾವು ಈಗ ಟೆಕ್ನಾಲಜಿಲಿ ಅಂದರೆ ತಾಂತ್ರಿಕವಾಗಿ ಮುಂದುವರಿತಾ ಇದ್ದೀವಿ. ಇದಕ್ಕೆ ರೈತರುಗಳು ಸಹ ಸಪೋರ್ಟ್ ಕೊಡ್ತಾರೆ. ಇದು ಒಂದು ಖುಷಿ ವಿಚಾರ.
ಈಗ ತಂದಂದ್ರೆ ಹೊಸ ಹೊಸ್ದಾಗಿ ಕೊಡ್ತಾ ಇದ್ದೀರಲ್ಲ, ಅದು ಯಾವುದೇ ರೀತಿ ಸಮಸ್ಯೆಗಳು ಉಂಟಾಗದಂಗೆ ಬರ್ತಾ ಇದೆಯಾ?
ಇಲ್ಲ, ಈಗ ಸದ್ಯಕ್ಕೆ ಇಲ್ಲ.
ಹಾಂ
ಇದು ಮುಂದೊಂದು ದಿವಸ ಇದನ್ನು ಅಪ್ಡೇಷನ್ ಮಾಡ್ತಾರೆ,
ಇನ್ನು ಈಸಿ ಮಾಡ್ತಾ ಇದ್ದಾರೆ ಸರ್.
ಹಾಂ ಹಾಂ
ಅಲ್ಲೇ ಮಾಡ್ಕೋಬೋದು, ಇಲ್ಲ ಮತ್ತೆ ಹೇಗೆ ಇದೇ ಥರ ಮಾಡ್ಬೋದು ಗೊತ್ತಿಲ್ಲ.
ನಾವು ಅದು 2017ರಲ್ಲಿ ಕೊಟ್ಟಿದ್ವಿ, ಇದೀಗ
ಹಾಂ
ಹಾಂ ಹಾಂ ಅದೇ 8 ವರ್ಷ ವರ್ಕ್ ಆಗಿದೆ.
2025ರಲ್ಲಿ ಕೊಡ್ತಾ ಇದ್ದೀವಿ. 7 ವರ್ಷ 8 ವರ್ಷ ಅದರಲ್ಲೇ ಬರುತ್ತೆ. ಈಗ ಅದನ್ನ
ನೆಕ್ಸ್ಟು ಹಾಂ
ಬೇರೆ ಡಿವೈಸಲ್ಲಿ ಸರ್ ಕ್ಯಾಮ್ರಾ ಇದೆ, ನೆಕ್ಸ್ಟ್ ಫೇಸ್ ಅಥೆಂಟಿಕೇಶನ್ ಮಾಡ್ತಾರೆ.
ಫೇಸ್ ಅಥೆಂಟಿಕೇಶನು ತಮಿಳ್.
ಈಗ ಬರೀ ತಮ್ ಇಂಪ್ರೆಷನ್ ಇತ್ತು, OTPನೂ ಇತ್ತು, ನೆಕ್ಸ್ಟ್ ಫೇಸ್
ಹಾಂ ಹಾಂ
ಫೇಸ್ ಬರ್ತದೆ.
ಅಥೆಂಟಿಕೇಶನ್ ಆಗುತ್ತೆ.
ಸೊ ಇವೆಲ್ಲ ಹೆಂಗಪ್ಪ ಅಂದ್ರೆ ಅವ್ಯವಹಾರ ತಡೆಯುತ್ತೆ.
ರೈತಂಗೆ ಈಸಿ ಅಥೆಂಟಿಕೇಶನ್ ಮಾಡೋಕ್ಕೋಸ್ಕರ
ಫ್ರೀ ಆಫ್ ಕಾಸ್ಟು ಇದು ಅರೌಂಡ್
ನಾವು ಡೀಲರ್ಗಳಿಗೆ
ರೀಪ್ಲೇಸ್ ಆಗ್ತಾರೆ.
₹28,000 ಬೀಳುತ್ತೆ ಒಂದು POS machine.
ಹಾಂ
28,000
ನಾವು ಅದನ್ನು ಫ್ರೀ ಆಫ್ ಕಾಸ್ಟ್ ರೈತರಿಗೆ, ಡೀಲರ್ಗಳಿಗೆ,
ಡೀಲರ್ಗಳು ಕೊಡ್ತಾರೆ.
ಡೀಲರ್
ಚಿಲ್ಲರೆ ವ್ಯಾಪಾರಸ್ಥರಿಗೆ, ಅದ್ರ ಸೊಸೈಟಿ ಡೀಲರ್
ಹಾಂ ಹಾಂ ಅಲ್ಲ ಸರ್, ಇದು ಅವರು ಸದಸ್ಯರು ಯಾವುದೇ ರೀತಿ ಕೊಡುವ ಆ ಥರ ಕೊಡುವ ಹಾಗೆ ಯಾವ ಥರ ಇಲ್ಲ.
ಸೊಸೈಟೀಸ್ ಟ್ಯಾಕ್ಸು ಇಲ್ಲ, ಅಮೌಂಟ್ ಏನಿಲ್ಲ,
ಏನಿಲ್ಲ, ಫ್ರೀ ಆಫ್ ಕಾಸ್ಟ್.
ಎಕ್ಸ್ಚೇಂಜ್ ಮಾಡಿಕೊಡ್ತಾರೆ
ಅದಕ್ಕೆ ಸರ್ವೀಸು ಕೊಡ್ತೀವಿ ನಾವು.
ಎಲ್ಲಿ ತನಕ?
Up to 5 years service.
As per central
5 ವರ್ಷ.
ಇರ್ತದೆ.
government policy ಪ್ರಕಾರ 5 ಇಯರ್ಸ್ ಗಂಟ ವಾರಂಟಿ ಗ್ಯಾರಂಟಿ ಎಲ್ಲ ಕೊಡ್ತೀವಿ ಸರ್.
ಹಾಂ,
ಏನೇ ರಿಪೇರಿ ಆದರೂ ಅದೇ ಕಂಪ್ನಿಯವ್ರು ಬಂದು ರಿಪೇರಿನೂ ಮಾಡ್ಕೊಡ್ತಾರೆ, ಸರ್ವಿಸು ಮಾಡ್ಕೊಡ್ತಾರೆ.
ಬಂದೈತೆ ನೋಡಿ, ಎರಡು ಬರ್ತವೆ, ಕಟ್ ಮಾಡ್ಬಿಡ್ಬೇಡಿ ಕಾಲ್ನ.
ಅದ್ರ ಬಗ್ಗೆ ಇದು ಮಾರ್ಗದರ್ಶನ.